ಸಂಪೂರ್ಣ ಕನ್ನಡ ಕಾರ್ಯಕ್ರಮ ಕೊಡಿ. ಒಂದು ವೇಳೆ ಕನ್ನಡ ಬಿಟ್ಟು ಹಿಂದಿ ಕಾರ್ಯಕ್ರಮಗಳು ನಡೀತು ಅಂದ್ರೆ ಅದಕ್ಕೆ ಉತ್ತರ ನಾವು ಕೊಡ್ತೀವಿ. ಮೇಡಮ್, ಹಿಂದಿ ರಾಷ್ಟ್ರ ಭಾಷೆ ಅಲ್ಲ. ದಯವಿಟ್ಟು ಒತ್ತಾಯಪೂರ್ವಕವಾಗಿ ಕನ್ನಡದ ಮಕ್ಕಳ ಮೇಲೆ ಹಿಂದಿಯನ್ನ ಹೇರಬೇಡಿ. ಶಾಲಾ ವಾರ್ಷಿಕೋತ್ಸವ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಯ್ತು, ತುಂಬಾ ವಿಚಾರಗಳು ಬಂತು. ಕನ್ನಡದ ಮಕ್ಕಳು ಕನ್ನಡದಲ್ಲಿ ಕಾರ್ಯಕ್ರಮ ಮಾಡ್ತಿದ್ರೆ ಅದನ್ನ ರದ್ದು ಮಾಡಿ ಹಿಂದಿಲಿ ಮಾಡಬೇಕು, ತಮಿಳಲ್ಲಿ ಮಾಡಬೇಕು, ತೆಲುಗಲ್ಲಿ ಮಾಡಬೇಕು ಅಂತ ಹೊರಟಿದ್ದೀರಾ.
ನಮ್ಮ ಇದರಲ್ಲಿ ತಮಿಳು ಮಕ್ಕಳಿದ್ದಾರೆ, ಆದರೂ ನಾವೇನು ಅದಕ್ಕೆಲ್ಲ ಕೋಪ್ರೇಟ್ ಮಾಡಲ್ಲ. ಕನ್ನಡ ಮೇನ್, ಕನ್ನಡ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀವಿ. ಆ ಬೋರ್ಡ್ ನೋಡ್ಕೊಂಡ್ ಬಂದಿದ್ದೀರಾ?
ಹೇಳಿ ಹೇಳಿ ಹೇಳಿ, ನೀವು ಪೂರ್ತಿ ಹೇಳಿ, ನಾನು ನೋಡಿದ್ದೀನಿ, ಇವಾಗ ನೋಡಿದ್ದೀನಿ, ನೋಡ್ಕೊಂಡೇ ಬಂದಿದ್ದೀನಿ.
ಬನ್ನಿ, ಬೋರ್ಡ್ ನೋಡಿದ್ದೀರಾ? ಕನ್ನಡ ಮತ್ತು ಆಂಗ್ಲ ಪ್ರಾಥಮಿಕ ಪ್ರೌಢಶಾಲೆ ಅಂತ. ಆಮೇಲೆ ಎರಡೂ ಯೂಸ್ ಮಾಡ್ತೀವಿ. ಮತ್ತು ಈ ಎರಡು ಲ್ಯಾಂಗ್ವೇಜ್ ಜೊತೆಗೆ ನಾವೇನು ಕಲ್ಚರು, ನಾವು ಇಂಡಿಯನ್ ಕಲ್ಚರ್ನ ಪ್ರಿಫರೆನ್ಸ್ ಕೊಡಬೇಕಾಗ್ತದೆ. ಇಂಡಿಯನ್ ಕಲ್ಚರ್ ಅಂದಾಗ ನಾವು ಕೇರಳ ಸ್ಟೈಲ್ ಬರ್ಬೋದು, ಆಂಧ್ರ ಸ್ಟೈಲ್ ಬರ್ಬೋದು, ಕನ್ನಡ ಸ್ಟೈಲ್ ಬರ್ಬೋದು, ಇಲ್ಲ ಬಿಹಾರಿ ಬರ್ಬೋದು, ರಾಜಸ್ಥಾನ್ ಬರ್ಬೋದು. ಈ ರೀತಿ ಸ್ಟೈಲ್ಸ್ ಯಾವುದೇ ಬೇಕು. ಏಕೆಂದರೆ ನಾವೆಲ್ಲ ಕಲ್ಚರ್ಗೂ ಕೂಡ ನಾವು ಪ್ರಿಫರೆನ್ಸ್ ಕೊಡಲೇಬೇಕು.
ಹೇಳಿ ಹೇಳಿ.
ಆದರೆ ನಾವು ಲ್ಯಾಂಗ್ವೇಜ್ ಮಾತ್ರ ಕನ್ನಡ ಮತ್ತು ಹಿಂದಿ ಎರಡೂ ಕೂಡ ಪ್ರಿಫರೆನ್ಸ್ ಕೊಡ್ತೀವಿ. ಏಕೆಂದರೆ ಇದು ಇಂಡಿಯನ್ ಕಲ್ಚರ್ ಒಂದಾಯ್ತಾ?
ಹ್ಞೂ ಸರಿ, ಇವಾಗ ನಾನು ಮಾತಾಡ್ಲಾ? ಹ್ಞೂ
ಅದರಲ್ಲಿ ನಮ್ಮದು ಕನ್ನಡ ಮೇನ್ ಇಂಪಾರ್ಟೆಂಟು, ಅದ್ರ ಜೊತೆಗೆ ಹಿಂದಿನೂ ಕೂಡ ಇರುತ್ತೆ.
ಸರಿ, ಇವಾಗ ನಾನು ಹೇಳ ಸರ್, ನಿಮ್ಮ ಕಲ್ಚರು ಕರ್ನಾಟಕದ ಸಂಸ್ಕೃತಿ ಆಗಿರ್ಬೋದು, ತಮಿಳುನಾಡಿನ ಅಲ್ಲೆಲ್ಲ ಹೇಳೋದ್ ಕೇಳಿ, ತಮಿಳುನಾಡಿನ ಸಂಸ್ಕೃತಿ ಆಗಿರ್ಬೋದು, ಕೇರಳದ ಸಂಸ್ಕೃತಿ ಆಗಿರ್ಬೋದು, ಆಂಧ್ರ ಪ್ರದೇಶದ ಸಂಸ್ಕೃತಿ ಆಗಿರ್ಬೋದು, ತೋರಿಸಿ, ಸಂಸ್ಕೃತಿಗಳನ್ನ ತೋರಿಸಿ.
ಹಾಂ ಸರಿ. ಹ್ಞೂ ಕರ್ನಾಟಕ ಒಂದೇ ಅಲ್ಲ, ಹಿಂದಿ. ಹ್ಞೂ ಹಾಂ,
ಕನ್ನಡ ಹಾಡುಗಳೆಲ್ಲ ತೋರಿಸ್ಬೋದು.
ಕನ್ನಡ ಹಾಡಲ್ಲೂ ತೋರಿಸ್ಬೋದು, ಹಿಂದಿ ಹಾಡಲ್ಲೂ ತೋರಿಸ್ಬೋದು.
ಕ ಒಂದು ನಿಮಿಷ ನಿಮಿಷ, ಕನ್ನಡ ಹಾಡುಗಳೆಲ್ಲ ತೋರಿಸ್ಬೋದಲ್ವಾ? ಸರಿ, ಇವಾಗ ಹಿಂದಿ ವಿಚಾರಕ್ಕೆ ಬರೋಣ.
ಹ್ಞೂ ಹ್ಞೂ ಹ್ಞೂ
ಹಿಂದಿಗೂ ಈ ರಾಜ್ಯಕ್ಕೂ ಸಂಬಂಧ ಇದೆ.
ಹಿಂದಿಗೂ ಆಗತ್ತೆ ಸರ್.
ಹ್ಮ್ ಹ್ಮ್
ಹಿಂದಿನ ನಮ್ಮ ಥರ್ಡ್ ಲ್ಯಾಂಗ್ವೇಜ್ ಆಗಿ ಯೂಸ್ ಮಾಡ್ತಾ ಇದೀವಲ್ಲ,
ತೆಗೀರಿ ತೆಗೀರಿ ಅಂತಾನೆ ನಾವು ಹೋರಾಟ ಮಾಡ್ತಾ ಇರೋದು ಸರ್.
ಅದು ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ ಹೇಳಿ ಮಾತಾಡಬೇಕು ಸರ್.
ನಾವು ತೆಗೀರಿ ಅಲ್ ಅದೇ ಹೇಳ್ತಾ ಇರೋದು, ತೆಗೀರಿ ಅಂತಾನೆ ಹೋರಾಟ ಮಾಡ್ತಿರೋದು ಒಂದು.
ಹ್ಞೂ
ಇನ್ನೊಂದು, ನಾವಿಲ್ಲಿ ಕಲಿಕೆಗೆ ಅಡ್ಡಿ ಬರ್ತಾ ಇಲ್ಲ, ಹೇರಿಕೆಗೆ ಅಡ್ಡಿ ಬರ್ತಾ ಇರೋದು.
ಹಾಂ, ರಕ್ಷಣಾ ವೇದಿಕೆಯವರು ಇವರು ಬಂದಿರೋದು. ಇಲ್ಲಿ ನಾವು ಇಂಡಿಯನ್ ಕಲ್ಚರ್ನ ಯೂಸ್ ಮಾಡ್ತಾ ಇದ್ದೀವಿ. ಹಿಂದಿ ಅಂಡ್ ಕನ್ನಡನ ನಾವು ಏಕೆಂದರೆ ನಾವು ಸ್ಕೂಲ್ ಡೇಸು, ಸ್ಕೂಲ್ ಫಂಕ್ಷನ್ ಏನೇ ಮಾಡಿದ್ರು ಅವೆರಡೂ ಲ್ಯಾಂಗ್ವೇಜ್ಗೂ ಪ್ರಿಫರೆನ್ಸ್ ಕೊಡ್ತಾ ಇದ್ದೀವಿ.
ಪ್ರಮೋಟ್ ಮಾಡ್ತಾ ಇದ್ದೀವಿ.
ಅದ್ರ ಬಗ್ಗೆ ಮಾತಾಡಕ್ಕೆ ಬಂದಿದ್ದಾರೆ. ಬನ್ನಿ, ಕೂತ್ಕೊಳ್ಳಿ.
ಇಲ್ಲ ಇಲ್ಲ ಸರಿ, ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ, ನಾನು ನಿಂತ್ಕೊಂಡು ಇಲ್ಲ ಇಲ್ಲ ನಾನು ನಿಂತ್ಕೊಂಡೆ ಇಲ್ಲ ಸರ್ ಪರವಾಗಿಲ್ಲ, ನಿಂತ್ಕೊಂಡೆ ಮಾತಾಡ್ತೀನಿ.
ಚೇರ್ ಇಲ್ಲ ಇಲ್ಲ, ಕೂತ್ ಕೂತ್ಕೊಳ್ಳಿ,
ನನ್ನ ಕೆಲಸ ಇದೆ, ನಾನು ಮಾತಾಡ್ಬಿಟ್ಟು ನನ್ನ ಟಾ ನನ್ನ ಪಾಯಿಂಟ್ಸ್ ಏನಿದೆ ಹೇಳ್ಬಿಟ್ಟು ಹೋಗ್ಬಿಡ್ತೀನಿ.
ಕೂತ್ಕೊಳ್ಳಿ,
ನೋಡಿ ಮೇಡಮ್, ಇವಾಗ ನೀವು ಪ್ರಮೋಟು ಅಂದ್ರಿ, ಕರ್ನಾಟಕ ಕನ್ನಡ ಪ್ರಮೋಟ್ ಮಾಡಿ, ಹಿಂದಿ ಪ್ರಮೋಟ್ ಮಾಡೋ ಅವಶ್ಯಕತೆ ನಮಗಿಲ್ಲ. ಹಿಂದಿಗೂ ಈ ಮಣ್ಣಿಗೂ ಯಾವುದೇ ರೀತಿಯಾದ ಸಂಬಂಧ ಇಲ್ಲ.
ತಡಿಯೋ.
ಆದಷ್ಟು ಹೇಳ್ತೀನಿ, ಕಲಿಕೆಗೆ ನಾವು ಅಡ್ಡಿ ಬರ್ತಾ ಇಲ್ಲ, ಹೇರಿಕೆಗೆ ಅಡ್ಡಿ ಬರ್ತಾ ಇರೋದು. ಹೇರಿಕೆನ ನಾವು ಸಹಿಸ್ತಾ ಇಲ್ಲ. ಇವತ್ತು ಬ್ಯಾಂಕ್ಗಳಿಗೆ ಹೋದ್ರೆ ಹಿಂದಿ, ಹಿಂಗೆ ಮಾಡಿ ಮಾಡಿ ಎಲ್ಲೆಲ್ಲಿರೋ ಹಿಂದಿಯವರೆಲ್ಲ ಇವತ್ತು ಕರ್ನಾಟಕಕ್ಕೆ ಬಂದು, ಕರ್ನಾಟಕ ಬಳ ಇವತ್ತು ಕೆ ಪಿ ಅಗ್ರಹಾರದಲ್ಲಿ ಎಷ್ಟು ಪರ್ಸೆಂಟ್ ಕಾ ಹಿಂದಿಯವರಾಗಿದ್ದಾರೆ ಗೊತ್ತಾ?
ಹಿಂಗ್ ಮಾಡಿ ಮಾಡಿ ಇವತ್ತು ನಮ್ಮ ನಮ್ಮ ಹುಡುಗರಿಗೆ ಕೆಲಸ ಇಲ್ಲ, ನಮ್ಮವ್ರಿಗೆ ಏನಂದ್ರೆ ಏನು ಸಿಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ನಾವುಗಳೇ ಹಿಂದಿಯನ್ನ ಮೆರೆಸೋದು ಬೇಡ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ಸಾರ್ವಜನಿಕ ಸ್ಥಳದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ದಯವಿಟ್ಟು ಹಿಂದಿ ಹಾಡುಗಳು, ತಮಿಳು, ತೆಲುಗು ಭಾಷೆಗಳ ಹಾಡುಗಳನ್ನೆಲ್ಲ ನಿಲ್ಲಿಸಿ ಸಂಪೂರ್ಣ ಕರ್ನಾ ಕನ್ನಡದಲ್ಲಿ ಕಾರ್ಯಕ್ರಮ ಕೊಡಿ. ಇಲ್ಲ ನಿಮ್ಗೆ ಹಿಂದಿ, ತಮಿಳ್ ಹೇಳೋದ್ ಕೇಳಿ, ಪೂರ್ತಿ ಕೇಳಿಸ್ಕೊಬಿಡಿ, ಪೂರ್ತಿ ಕೇಳಿಸ್ಕೊಬಿಡಿ, ಅಲ್ಲ ಅಲ್ಲ ಪೂರ್ತಿ ಕೇಳಿಸ್ಕೊಬಿಡಿ ಮೇಡಮ್.
ಒಂದೋ ಎರಡು ಹಾಡ್ತೀವಿ, ನಾವ್ ಹೇಳೋದು ಕೇಳ್ಕೊಬೇಕು. ನೀವೇನ್ ಹೇಳೋದನ್ನ ನಾವು
ಆಮೇಲೆ ನೀವು ಮಾತಾಡೋದನ್ನ ನಾವು
ಪೂರ್ತಿ ಹೇಳೋದು ಕೇಳಿಸ್ಕೊಡಿ, ಆಮೇಲೆ ನೀವ್
ಕೇಳ್ಕೊಳಕ್ಕಾಗಲ್ಲ.
ಕೇಳಿಸ್ಕೊತೀವಿ, ನೀವು ಹೇಳೋದನ್ನ ನಾವು ಕೇಳಿಸ್ಕೊತೀವಿ, ನಾವು ಹೇಳೋದನ್ನ ಪೂರ್ತಿ ಕೇಳಿಸ್ಕೊಳ್ಳಿ.
ಹೇಳೋದು ನಾವು ಕೇಳಿಸ್ಕೊತೀವಿ.
ಇಲ್ಲ ನಮಗೆ ತಮಿಳು, ತೆಲುಗು, ಹಿಂದಿ ಎಲ್ಲ ಬೇಕಪ್ಪ ಅಂದ್ರೆ ನಾಲ್ಕು ಗೋಡೆ ಮಧ್ಯೆ ಯಾವ್ದಾದ್ರು ಚೌಟ್ರಿಲೋ ಕಾರ್ಯಕ್ರಮ ಮಾಡ್ಕೊಳ್ಳಿ, ನಾವು ಖಂಡಿತವಾಗ್ಲೂ ಅಡ್ಡ ಬರಲ್ಲ.
ಹಾ ಹಾ, ಯಾವ್ದು ಆಡಿಸ್ತಾ
ಯಾಕಂದ್ರೆ ಸಾರ್ವಜನಿಕ ಸ್ಥಳ ಅಂತ ಬಂದಾಗ ಕೇವಲ ಕನ್ನಡ ಇರಬೇಕು ಅನ್ನೋದು ಕಾನೂನಿದೆ, ಕಡ್ಡಾಯವಾಗಿ ಹಾಕ್ಲೇಬೇಕು. ನಿಮ್ದೊಂದೇ ಶಾಲೆಗೆ ಬಂದಿಲ್ಲ, ಈಗಾಗಲೇ ಗುರುಕುಲ ಶಾಲೆಗೆ ಹೋಗಿ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ. ಹೋದ ವರ್ಷ ಗುರುಕುಲ ಶಾಲೆ ಹಿಂಗೆ ಅವರು ಹ್ಞೂ ಸರ್ ಆಯ್ತು ಅಂತ ಒಪ್ಕೊಂಡು ಅವರು ಹಿಂದಿ ಹಾಡುಗಳು ಹಾಕಿದ್ರು ಅಂತ ಹೋಗಿ ಮುತ್ತಿಗೆನೂ ಹಾಕಿ ಅರ್ಧ ಗಂಟೆ ಅವ್ರ ಕಾರ್ಯಕ್ರಮನೂ ರದ್ದು ಮಾಡಿಸಿದ್ವಿ. ಇವಾಗ ಹೋಗಿ ಅವ್ರಿಗೂ ಎಚ್ಚರಿಕೆ ಕೊಟ್ಟು ಬಂದಿದ್ವಿ, ಅವ್ರು ಸಂಪೂರ್ಣ ಕನ್ನಡದಲ್ಲೇ ಮಾಡ್ತೀವಿ ಅಂತ ಅವರು ಒಪ್ಕೊಂಡಿದ್ದಾರೆ. ಇವಾಗ ನಿಮ್ಮ ಶಾಲೆ ಒಂದಿತ್ತು, ನಿಮ್ಮ ಶಾಲೆಗೆ ಬಂದು ಹೇಳ್ಬೇಕು. ಇನ್ನೊಂದು ಮುಖ್ಯ ಉದ್ದೇಶ ಹೆಂಗ್ ಬರೋದಕ್ಕೆ ಅಂದ್ರೆ, ನಿಮ್ಮ ಶಾಲೆಯ ಒಬ್ಬ ವಿದ್ಯಾರ್ಥಿ ಬರ್ತಾನೆ ನನ್ನ ಹತ್ರ ಬಂದ್ಬಿಟ್ಟು, ಅಣ್ಣ ನಾವು ಈ ತರ ಕನ್ನಡದಲ್ಲಿ ಡ್ಯಾನ್ಸ್ ಪರ್ಫಾರ್ಮ್ ಮಾಡೋದಕ್ಕೆ ಅಂತ ನಿಂತಿದ್ವಿ, ಎಲ್ಲ ರೆಡಿ ಆಗಿತ್ತಣ್ಣ, ಲಾಸ್ಟಲ್ಲಿ ನಮ್ಮ ಟೀಚರ್ ಬಂದ್ರು ಇಲ್ಲ ನೀವು ಹಿಂದಿ ಹಾಡೇ ಆಡ್ಬೇಕು ಅಂದ್ರು. ನಾವು ಬೇಡ ಅಣ್ಣ, ಇಲ್ಲ ಮೇಡಮ್ ನಾವು ಆಡಲ್ಲ, ನಾವು ಕನ್ನಡನೇ ಆಡೋದು ಅಂದ್ರು.
ಆ ತರ ಯಾವತ್ತು ಹೇಳಿದೀವಿ ಸರ್?
ಹೇಳೋದ್ ಕೇಳಿ, ಪೂರ್ತಿ ಕೇಳಿ, ಪೂರ್ತಿ ಕೇಳಿ. ನಾವಾಗ ಇಲ್ಲ ನಾವು ಆಡಲ್ಲ ಮೇಡಮ್ ಅಂದಾಗ ನನಗೆ ಎಚ್ ಎಂ ಬೈತಾರಪ್ಪ, ನೀವು ಆಡ್ಲೇಬೇಕು, ಹಿಂದಿನೇ ಆಡ್ಬೇಕು ಅಂದ್ಬಿಟ್ಟು ನನ್ನ ಮೇಲೆ ಒತ್ತಡ ಇರ್ತಿದಾರಣ್ಣ ಅಂದ್ಬಿಟ್ಟು ನಿಮ್ಮ ಶಾಲೆಯ ವಿದ್ಯಾರ್ಥಿನೇ ಸ್ವತಃ ಬಂದು ನನ್ನ ಹತ್ರ ಹೇಳಿದೆ. ನಾನು ಹುಡುಗ ಯಾರು, ಯಾಕೆ ಬಂದು ಹೇಳಿದೆ, ಎಷ್ಟನೇ ಕ್ಲಾಸ್, ನನ್ಗೆ ಅದು ಬೇಡ, ನಾನು ಅದು ಹೇಳೋ ಅವಶ್ಯಕತೆನೂ ಇಲ್ಲ, ಇದು ನಡೆದಿರೋ ವಿಚಾರ. ಹಾಗಾಗಿ ಮನವಿ ಪತ್ರ ಕೊಡಕ್ಕೆ ಬಂದಿದ್ದೀವಿ, ದಯವಿಟ್ಟು ಸ್ವೀಕರಿಸಿ ಸಂಪೂರ್ಣ ಕನ್ನಡ ಕಾರ್ಯಕ್ರಮ ಕೊಡಿ. ಒಂದು ವೇಳೆ ಕನ್ನಡ ಬಿಟ್ಟು ಹಿಂದಿ ಕಾರ್ಯಕ್ರಮಗಳು ನಡೀತು ಅಂದ್ರೆ ಅದಕ್ಕೆ ಉತ್ತರ ನಾವು ಕೊಡ್ತೀವಿ ಮೇಡಮ್.
ಒಂದೋ ಎರಡು ಆಡಿಸ್ಬೇಕಲ್ವಾ?
ಖಂಡಿತವಾಗ್ಲೂ ಬೇಡ ಮೇಡಮ್, ಈ ರಾಜ್ಯಕ್ಕೂ ಹಿಂದಿಗೂ ಸಂಬಂಧನೇ ಇಲ್ಲ.
ಮ್ಯಾಮ್, ಅದೇ ಅವ್ರ ದೇಶ, ಅವ್ರ ಸ್ಟೇಟಲ್ಲಿ ನಮ್ಗೆ ಆಡಿಸ್ತಾರಾ?
ಅವ್ರ ರಾಜ್ಯದಲ್ಲಿ ನಮ್ಮ ಕನ್ನಡ ಹಾಡುಗಳು ಹಾಕಲ್ಲ, ಖಂಡಿತವಾಗ್ಲೂ ಹಾಕಲ್ಲ. ಅವ್ರ ರಾಜ್ಯದ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಕನ್ನಡ ಆಗ್ಲಿ ತಮಿಳಾಗ್ಲಿ ತೆಲುಗು ಆಗ್ಲಿ ಬರಲ್ಲ. ಇನ್ನೊಂದು ಹೇಳ್ತೀನಿ ಮೇಡಮ್, ಹಿಂದಿ ರಾಷ್ಟ್ರ ಭಾಷೆ ಅಲ್ಲ,
ಕನ್ನಡ ಇಲ್ಲ, ತಮಿಳು ತೆಲುಗು ಆಡಿಸ್ತಾ ಇಲ್ಲಪ್ಪ. ಒಂದೋ ಎರಡು ಹಾಡು ಹಿಂದಿ ಆಡಿಸ್ತಾ ಇದೀವಿ.
ಬೇಡ ಮೇಡಮ್, ಅದೇ ಹೇಳ್ತಿರೋದು. ಇನ್ನೊಂದು, ಹಿಂದಿ ಯಾಕಿಷ್ಟು ವ್ಯಾಮೋಹ ತೋರಿಸ್ತಾ ಇದ್ದೀರಿ ಅಂದ್ರೆ, ಹಿಂದಿ ರಾಷ್ಟ್ರ ಭಾಷೆ ಅನ್ನೋ ಒಂದು ನೆಪ, ಅದು ಸುಳ್ಳು, ಅದು ನಿಜ ಅಂತೂ ಅಲ್ವೇ ಅಲ್ಲ. ಎರಡ್ ಸಾವಿರದ ಮೂರರಲ್ಲಿ ಆ ಗುಜರಾತ್ ಹೈಕೋರ್ಟ್ ಹೇಳಿದೆ, ಕರ್ನಾಟಕ ಹೈಕೋರ್ಟ್ ಅಲ್ಲ, ಗುಜರಾತ್ ಹೈಕೋರ್ಟ್ ಹೇಳಿದೆ ಹಿಂದಿ ರಾಷ್ಟ್ರ ಭಾಷೆ ಅಲ್ಲ ಅಂತ. ಯಾಕಂದ್ರೆ ರಾಷ್ಟ್ರ ಭಾಷೆ ಆಗೋ ಸ್ಥಾನಮಾನ ಹಿಂದಿ ಇಲ್ಲ ಮೇಡಮ್. ದಯವಿಟ್ಟು ಒತ್ತಾಯಪೂರ್ವಕವಾಗಿ ಕನ್ನಡದ ಮಕ್ಕಳ ಮೇಲೆ ಹಿಂದಿಯನ್ನ ಹೇರಬೇಡಿ. ಅದಕ್ಕೆ ಮನವಿ ಪತ್ರ ಕೂಡ ಬಂದು ದಯವಿಟ್ಟು ಸ್ವೀಕರಿಸಿ ಸರ್. ಇದನ್ನು ತಗೊಂಡ್ಬಿಟ್ಟು ಸಂಪೂರ್ಣ ಕನ್ನಡದ ಕಾರ್ಯಕ್ರಮಗಳು ಮಾಡಿಸ್ತೀವಿ. ದಯವಿಟ್ಟು ಸರ್ ಕನ್ನಡ ಕಾರ್ಯಕ್ರಮಗಳೇ ಮಾಡಿ, ಸಾರ್ವಜನಿಕ ಸ್ಥಳವಾಗಿರೋದ್ರಿಂದ. ಆಮೇಲೆ ಅದೇನಾದ್ರು ಅಹಿತಕರ ಘಟನೆ ನಿಮ್ಮ ಜವಾಬ್ದಾರಿ ಅಲ್ಲ ಸರ್.